Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತ ಪಾಕಿಸ್ತಾನದ ನಡುವೆ ಯುದ್ಧ ವಿರಾಮ ಘೋಷಣೆಯಾಗಿದೆ. ಉಗ್ರರ ದಮನಕ್ಕೆ ಭಾರತ ನಡೆಸಿದ ದಾಳಿಯಿಂದಾಗಿ ಪಾಕಿಸ್ತಾನ ತಲೆ ಎತ್ತೋದಕ್ಕೆ ಸಾಧ್ಯವೇ ಆಗದಂಥ ಹೊಡೆತ ತಿಂದಿದೆ. ಭಾರತ ಪಾಕ್ ಯುದ್ಧದ ಬೆನ್ನಲ್ಲೇ ಪಾಕಿಸ್ತಾನ ಇಬ್ಬಾಗವಾಗಿದೆ. ಬಲೂಚಿಸ್ತಾನ ಸ್ವಾತಂತ್ರ್ಯ ಘೋಷಿಸಿಕೊಂಡಿದ್ದು ಭಾರತ ಬಲೂಚ್ಗೆ ಮಾನ್ಯತೆ ಕೊಡುತ್ತಾ? ಒಂದೊಮ್ಮೆ ಭಾರತ ಮಾನ್ಯತೆಗೆ ಮುಂದಾದ ಬೆನ್ನಲ್ಲೇ ಚೀನಾ ಮತ್ತು ಅಮೆರಿಕಾಗೆ ಟೆನ್ಷನ್ ಶುರುವಾಗಿದೆ. ಅಷ್ಟಕ್ಕೂ ಬಲೂಚ್ ವಿಚಾರದಲ್ಲಿ ಅಮೆರಿಕ ಚೀನಾಗೆ ಎದುರಾಗಿರೋ ಸಮಸ್ಯೆ ಎಂಥದ್ದು ಗೊತ್ತಾ? ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ನಿಮ್ಮ ನೆಚ್ಚಿನ ಅಖಂಡ ಭಾರತ ವಾಹಿನಿಯನ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ರಿಪಬ್ಲಿಕ್ ಆಫ್ ಬಲೂಚಿಸ್ತಾನ್ ಸ್ವಾತಂತ್ರ್ಯ ಘೋಷಿಸಿಕೊಂಡ ವಿಶ್ವದ ಮತ್ತೊಂದು ದೇಶ. ಪಾಕಿಸ್ತಾನದ ಭಾಗವೇ ಆಗಿದ್ದ ಬಲೂಚಿಸ್ತಾನ್ ಪ್ರಾಂತ್ಯ ಇದೀಗ ಸ್ವಾತಂತ್ರ್ಯ ಘೋಷಣೆ ಮಾಡಿಕೊಂಡಿದೆ. ಬಲೂಚಿಸ್ತಾನ್ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಸುತ್ತಿರುವ ಬಲೂಚಿಸ್ತಾನದ ಹೋರಾಟಗಾರ ವೀರ್ ಯಾರ್ ಬಲೂಚ್ ತಮಗೆ ಸ್ವತಂತ್ರ ದೇಶದ ಮಾನ್ಯತೆ ನೀಡುವಂತೆ ಭಾರತಕ್ಕೆ ಮನವಿ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಮೂಲಕ ಪಾಕಿಸ್ತಾನದಿಂದ ಬಾಂಗ್ಲಾದೇಶವನ್ನ ವಿಭಜಿಸಿ ಬಾಂಗ್ಲಾದೇಶವನ್ನ ಪ್ರತ್ಯೇಕ ದೇಶ ಅಂತ ಘೋಷಣೆ ಮಾಡಿದ್ದ ಭಾರತ ಇದೀಗ ನಮ್ಮನ್ನ ಕೂಡ ಸ್ವತಂತ್ರ ದೇಶ ಅಂತ ಘೋಷಿಸಿ ಅಂತ ಬಲೂಚಿಗಳು ಭಾರತಕ್ಕೆ ಅಂಗಲಾಚುತ್ತಿದ್ದಾರೆ. ಪಾಕಿಸ್ತಾನವನ್ನ ಇಬ್ಬಾಗ ಮಾಡಿ ಈ ಮೂಲಕ ಪಾಕ್ ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ಳಲು ಇರುವ ಅವಕಾಶವನ್ನ ಭಾರತ ಬಳಸಿಕೊಳ್ಳುತ್ತಾ, ಬಲೂಚಿಸ್ತಾನದ ಬೇಡಿಕೆಗೆ ಭಾರತ ಮಣಿಯುತ್ತಾ, ಭಾರತ ಬಲೂಚಿಸ್ತಾನದ ಬೆಂಬಲಕ್ಕೆ ನಿಂತರೆ ಅಮೆರಿಕ, ಚೀನಾ ಭಾರತಕ್ಕೆ ರೆಬಲ್ ಆಗುತ್ತವಾ? ಎಲ್ಲ ಮಾಹಿತಿ ಇಲ್ಲಿದೆ ನೋಡಿ. ಧರ್ಮದ ಆಧಾರದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅಖಂಡ ಭಾರತವನ್ನು ಒಡೆದು ಭಾರತ ಮತ್ತು ಪಾಕಿಸ್ತಾನ ಅನ್ನೋ ಎರಡು ದೇಶಗಳನ್ನು ರಚಿಸಲಾಗಿತ್ತು. ಪಾಕಿಸ್ತಾನ ಜೊತೆಗೆ ಬಾಂಗ್ಲಾದೇಶಕ್ಕೆ ಭಾರತ ಸ್ವಾತಂತ್ರ್ಯವನ್ನ ದೊರಕಿಸಿಕೊಟ್ಟಿತ್ತು. ಸದ್ಯ ಪಾಕಿಸ್ತಾನದಲ್ಲಿ ಸಿಂಧ್, ಪಂಜಾಬ್, ಖೈಬರ್ ಪಖ್ತುನ್ವಾ ಹಾಗೂ ಬಲೂಚಿಸ್ತಾನ್ ಅನ್ನೋ ಒಟ್ಟು ನಾಲ್ಕು ಪ್ರಾಂತ್ಯಗಳಿವೆ. ಈ ಪೈಕಿ ಹಲವು ದಶಕಗಳ ಹೋರಾಟದ ಫಲವಾಗಿ ಬಲೂಚಿಸ್ತಾನ್ ಸ್ವಾತಂತ್ರ್ಯ ಘೋಷಣೆ ಮಾಡಿಕೊಂಡಿದೆ. ಭಾರತ ಪಾಕಿಸ್ತಾನದ ವಿರುದ್ಧ ಸಮರ ಸಾರ್ತಾ ಇದ್ದಂತೆ ಬಲೂಚಿಗಳು ಸ್ವಾತಂತ್ರ್ಯದ ಆಸೆ ಮತ್ತೆ ಚಿಗುರೊಡೆದಿತ್ತು. ಒಂದೆಡೆ ಭಾರತ ಪಾಕಿಸ್ತಾನದ ಮೇಲೆ ದಾಳಿ ನಡೆಸಿದ್ರೆ ಮತ್ತೊಂದೆಡೆಯಲ್ಲಿ ಬಲೂಚಿಗಳು ಕೂಡ ಪಾಕಿಸ್ತಾನದ ಯೋಧರನ್ನೇ ಗುರಿಯಾಗಿಸಿಕೊಂಡು ದಾಳಿ ನಡೆಸಿದ್ರು. ಪಾಕ್ ಭಾರತ ಯುದ್ಧ ವಿರಾಮ ಘೋಷಿಸುವ ಮೊದಲೇ ಬಲೂಚಿಸ್ತಾನದ ಹೋರಾಟಗಾರ ಮೀರ್ ಯಾರ್ ಬಲೂಚ್ ಸ್ವಾತಂತ್ರ್ಯ ಘೋಷಿಸಿದ್ದು, ನಾವಿನ್ನು ಪಾಕಿಸ್ತಾನದ ಭಾಗವಾಗಿ ಉಳಿದಿಲ್ಲ ಎಂದಿದ್ದಾರೆ.
ಬಲೂಚಿಸ್ತಾನದ ನೆರವಿಗೆ ನಿಲ್ಲುತ್ತಾ ಭಾರತ? ಬಲೂಚಿಸ್ತಾನ್ ಈಗಾಗಲೇ ಭಾರತದ ನೆರವು ಕೋರಿದೆ. ಆದರೆ ಭಾರತ ಬಲೂಚಿಸ್ತಾನಕ್ಕೆ ಸ್ವತಂತ್ರ ದೇಶದ ಮಾನ್ಯತೆಯನ್ನ ಅಷ್ಟು ಸುಲಭಕ್ಕೆ ನೀಡಲು ಸಾಧ್ಯವಿಲ್ಲ. ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯನ್ನ ಅಮೆರಿಕ ಭಯೋತ್ಪಾದಕ ಸಂಘಟನೆ ಅಂತ ಘೋಷಿಸಿ ಬ್ಯಾನ್ ಮಾಡಿದೆ. ಮತ್ತೊಂದೆಡೆಯಲ್ಲಿ ಭಾರತದಲ್ಲಿ ರಾಯಭಾರ ಕಚೇರಿ ಸ್ಥಾಪಿಸಲು ಅವಕಾಶ ಕೋರಿದೆ. ಆದರೆ ಇರಾನ್ ಹಾಗೂ ಅಫ್ಘಾನಿಸ್ತಾನದ ಭಾಗಗಳನ್ನು ಒಳಗೊಂಡು ಬಲೂಚಿಸ್ತಾನ್ ದೇಶ ಘೋಷಣೆ ಮಾಡಿದೆ. ಹೀಗಾಗಿ ಭಾರತ ದೆಹಲಿಯಲ್ಲಿ ರಾಯಭಾರ ಕಚೇರಿ ಸ್ಥಾಪಿಸೋದಕ್ಕೆ ಅವಕಾಶ ನೀಡುವ ಸಾಧ್ಯತೆ ಕಡಿಮೆ. ಒಂದೊಮ್ಮೆ ಬಲೂಚಿಸ್ತಾನವನ್ನಷ್ಟೇ ದೇಶ ಅಂತ ಘೋಷಣೆ ಮಾಡಿದ್ರೆ ಭಾರತ ನೆರವಿಗೆ ಬರೋ ಸಾಧ್ಯತೆ ಇತ್ತು. ಆದರೂ ಭಾರತ ಬಲೂಚಿಸ್ತಾನಕ್ಕೆ ದೆಹಲಿಯಲ್ಲಿ ಕಚೇರಿ ಆರಂಭಿಸಲು ಅವಕಾಶ ನೀಡುವ ಸಾಧ್ಯತೆಯೂ ಇದೆ. ಪಾಕಿಸ್ತಾನ ಇಬ್ಬಾಗ, ಬಲೂಚಿಸ್ತಾನಕ್ಕೆ ಹಿಂದೂ ನಾಯಕಿ. ಪಾಕಿಸ್ತಾನದ ಭಾಗವಾಗಿದ್ದ ಬಲೂಚಿಸ್ತಾನ್ ಸ್ವತಂತ್ರ ಘೋಷಣೆಯ ಬೆನ್ನಲ್ಲೇ ಪಾಕಿಸ್ತಾನ ಇಬ್ಬಾಗವಾಗಿದೆ. ಭಾರತದ ನೆರವು ಸಿಕ್ಕರೆ ಪಾಕಿಸ್ತಾನವನ್ನೇ ಧೂಳಿಪಟ ಮಾಡ್ತೀವಿ ಅಂತ ಹೇಳಿರೋ ಬಲೂಚಿಸ್ತಾನ ಆರ್ಮಿ ಭಾರತ ಶಸ್ತ್ರಾಸ್ತ್ರ ಪೂರೈಕೆ ಮಾಡುವಂತೆ ಮನವಿ ಮಾಡಿದೆ. ಬಲೂಚಿಸ್ತಾನ ಪ್ರತ್ಯೇಕ ದೇಶವೆಂದು ಘೋಷಣೆ ಆದ ಬೆನ್ನಲ್ಲೇ ಹಿಂದೂ ಮಹಿಳೆಯೋರ್ವಳನ್ನ ಬಲೂಚಿಸ್ತಾನ್ ದೇಶದ ಸಹಾಯಕ ಆಯುಕ್ತರನ್ನಾಗಿ ನೇಮಕ ಮಾಡಲಾಗಿದೆ. ಬಲೂಚಿಸ್ತಾನ್ ಸಾರ್ವಜನಿಕ ಸೇವಾ ಆಯೋಗದ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುವ ಕೌಶಿಶ್ ಚೌಧರಿ ಅಲ್ಪಸಂಖ್ಯಾತ ಸಮುದಾಯದಿಂದ ನೇಮಕಗೊಂಡ ಮೊದಲ ಮಹಿಳೆ ಎನಿಸಿಕೊಂಡಿದ್ದಾರೆ. ಪಾಕಿಸ್ತಾನದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಿದೆ ಅನ್ನೋ ಮಾತುಗಳು ಕೇಳಿಬರುತ್ತಿರೋ ಹೊತ್ತಲ್ಲೇ ಬಲೂಚಿಸ್ತಾನ ಹಿಂದೂಗಳ ಓಲೈಕೆ ಮಾಡಿದೆ. ಚೀನಾ ಅಮೆರಿಕಾಗೆ ಬಲೂಚಿಸ್ತಾನ್ ಶಾಕ್. ಬಲೂಚಿಸ್ತಾನ ಪ್ರತ್ಯೇಕ ದೇಶ ಘೋಷಣೆಯಾದ ಬೆನ್ನಲ್ಲೇ ಅಮೆರಿಕ ಮತ್ತು ಚೀನಾಗೆ ಹೊಸ ಟೆನ್ಷನ್ ಶುರುವಾಗಿದೆ. ಅಮೆರಿಕ ಈ ಹಿಂದೆ ಅಫ್ಘಾನಿಸ್ತಾನದಲ್ಲಿ ವಾಯು ನೆಲೆಯನ್ನ ಹೊಂದಿತ್ತು. ಆದರೆ ಅಮೆರಿಕ ಅಫ್ಘಾನಿಸ್ತಾನದಿಂದ ಕಾಲ್ಕಿತ್ತ ನಂತರದಲ್ಲಿ ಬಲೂಚಿಸ್ತಾನದಲ್ಲಿ ವಾಯುನೆಲೆ ಆರಂಭಿಸೋದಕ್ಕೆ ಯೋಜನೆ ಹಾಕಿಕೊಂಡಿತ್ತು. ಒಂದೊಮ್ಮೆ ಬಲೂಚಿಸ್ತಾನಕ್ಕೆ ಭಾರತ ಬೆಂಬಲ ಸೂಚಿಸಿದ್ರೆ ಅಮೆರಿಕಾದ ವಾಯುನೆಲೆ ಆರಂಭಿಸೋ ಕನಸು ನುಚ್ಚು ನೂರಾಗಲಿದೆ. ಮತ್ತೊಂದೆಡೆಯಲ್ಲಿ ಚೀನಾ ಕೂಡ ಬಲೂಚಿಸ್ತಾನದಲ್ಲಿ ನೌಕಾನೆಲೆಯನ್ನ ಹೊಂದಿದೆ. ಈ ಮೂಲಕ ತನ್ನ ವ್ಯಾಪಾರ ವಹಿವಾಟನ್ನ ವೃದ್ಧಿಸಿಕೊಂಡಿತ್ತು. ಬಲೂಚಿಸ್ತಾನ ಪಾಕಿಸ್ತಾನದಿಂದ ಇಬ್ಬಾಗವಾಗೋದು ಚೀನಾಗೆ ಇಷ್ಟವಿಲ್ಲ. ಬಲೂಚ್ ಪಾಕಿಸ್ತಾನದ ಜೊತೆಗಿದ್ರೆ ಮಾತ್ರವೇ ಚೀನಾಗೆ ಅನುಕೂಲ. ಬಲೂಚಿಸ್ತಾನ ಸ್ವತಂತ್ರ ದೇಶವಾದ್ರೆ ಚೀನಾಗೆ ಉಳಿಗಾಲವೇ ಇರೋದಿಲ್ಲ.
ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯ ಬೆನ್ನಲ್ಲೇ ಭಾರತ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನ ಆರಂಭಿಸಿತ್ತು. ಪಾಕಿಸ್ತಾನದಲ್ಲಿದ್ದ ಉಗ್ರರ ಹೆಡ್ ಕ್ವಾರ್ಟರ್ಸ್ಗಳನ್ನೇ ಉಡೀಸ್ ಮಾಡಿತ್ತು. ಆದರೆ ಪಾಕಿಸ್ತಾನದ ಭಾರತದ ಮೇಲೆ ಸಮರ ಸಾರುವ ಮೂಲಕ ವಿಶ್ವಮಟ್ಟದಲ್ಲಿ ಸೋತು ಸುಣ್ಣವಾಗಿತ್ತು. ಪಾಕಿಸ್ತಾನದ ಜೊತೆಗೆ ಭಾರತ ಚೀನಾ ಹಾಗೂ ಅಮೆರಿಕಾಗೂ ಬಿಸಿ ಮುಟ್ಟಿಸಿತ್ತು. ಭಾರತದ ಬೆನ್ನಲ್ಲೇ ಪಾಕಿಸ್ತಾನಕ್ಕೆ ಬಲೂಚಿಸ್ತಾನ್ ಕೂಡ ಮುಟ್ಟಿ ನೋಡಿಕೊಳ್ಳೋ ಶಾಕ್ ಕೊಟ್ಟಿದೆ. ಭಾರತ ಸ್ವಾತಂತ್ರ್ಯದ ಹೊತ್ತಲ್ಲೇ ಬಲೂಚಿಸ್ತಾನವನ್ನ ಪಾಕಿಸ್ತಾನ ಮೋಸದಿಂದ ವಶಪಡಿಸಿಕೊಂಡಿತ್ತು. ಇದೀಗ ಬಲೂಚ್ ಸ್ವತಂತ್ರ ದೇಶವಾಗಿ ಹೊರಹೊಮ್ಮಿದೆ. ಬಲೂಚಿಸ್ತಾನದ ಬೇಡಿಕೆಯನ್ನ ಭಾರತ ಈಡೇರಿಸಿದ್ರೆ ವಿಶ್ವಮಟ್ಟದಲ್ಲಿಯೂ ಮಾನ್ಯತೆ ಸಿಗಲಿದೆ. ಬಲೂಚಿಸ್ತಾನ ದೆಹಲಿಯಲ್ಲಿ ಕಚೇರಿ ಆರಂಭಿಸಿದ್ರೆ ಬಲೂಚಿಸ್ತಾನಕ್ಕೆ ಇನ್ನಷ್ಟು ಬಲ ಬರಲಿದೆ. ಭಾರತ ಕೂಡ ಬಲೂಚಿಸ್ತಾನದ ನೆರವಿಗೆ ನಿಲ್ಲಲು ಯೋಜನೆ ರೂಪಿಸಿದೆ. ಭಾರತೀಯರು ಸೋಷಿಯಲ್ ಮೀಡಿಯಾದಲ್ಲಿ ಬಲೂಚಿಸ್ತಾನದ ಪರ ಸುದ್ದಿ ವರದಿಯನ್ನ ಪ್ರಕಟಿಸಿದ್ರೆ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಬಲೂಚಿಸ್ತಾನದ ಸ್ವಾತಂತ್ರ್ಯ ಹೋರಾಟಕ್ಕೆ ಇನ್ನಷ್ಟು ಬಲ ಬರಲಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.